ನಮಸ್ತೆ, Good morning one and all. ನನ್ನ ಹೆಸರು ನಾಗರಾಣಿ. ನಾನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, CEO of Avishkar Global Education, Channarayapatna. ಇದು ಆ್ಯಕ್ಚುಲಿ ಮೂಲತಃ ಬ್ಯಾಂಗ್ಳೂರಿನ ಸಂಸ್ಥೆ. ನಮ್ಮಲ್ಲಿ ಕೊಲರೆಡ್ ಪಬ್ಲಿಕೇಶನ್, ಹೋಲಿ ಕಿಡ್ಸ್ ಒಂದು ಸಂಸ್ಥೆಯಿಂದ ನಾವು ಕೂಡ ನಾನು ಸಹಭಾಗಿತ್ವದೊಂದಿಗೆ ನಾನು ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಪಕ್ಕ ಕುಳಿತಿರೋಂತಹವರು ಶಾಲಿನಿ ವಿಶ್ವನಾಥ್ ಅಂತ ಹೇಳಿಬಿಟ್ಟು, ಅವರು ಈ ಒಂದು ಆವಿಷ್ಕಾರ್ ಗ್ಲೋಬಲ್ ಎಜುಕೇಷನ್ ಸಂಸ್ಥೆಗೆ ಡೈರೆಕ್ಟರ್ ಆಗಿದ್ದಾರೆ. ನನ್ನ ಈ ಪಕ್ಕದಲ್ಲಿ ಕೂತಿರೋರು ಸೌರಭ ಅಂತ ಹೇಳಿಬಿಟ್ಟು ಆವಿಷ್ಕಾರ್ ಗ್ಲೋಬಲ್ ಎಜುಕೇಷನ್ ಸಂಸ್ಥೆಯ ಸೆಂಟರ್ ಹೆಡ್ ಆಗಿದ್ದಾರೆ. ಈ ದಿನ ನನಗೆ ಇವತ್ತಿನ ದಿನ ನಾನು ಮಾತಾಡಲಿಕ್ಕೆ ಬಂದಿರೋದು ಪೂರ್ವ ಪ್ರಾಥಮಿಕ ಶಿಕ್ಷಣದ ವ್ಯವಸ್ಥೆ ಮತ್ತು ಅದರ ಪರಿಣಾಮಕಾರ ಹೇಗಿರುತ್ತೆ ಮಕ್ಕಳಲ್ಲಿ. ಅದು ಪೂರ್ವ ಪ್ರಾಥಮಿಕ ಅಂದಾಗ ಆಲ್ರೆಡಿ ಎಳೆ ವಯಸ್ಸಿನ ಮಕ್ಕಳಿಗೆ ಯಾವ ರೀತಿ ನಾವು ಪಾಠವನ್ನು, ಪಠ್ಯಕ್ರಮವನ್ನು ನಾವು ಮಾಡ್ತೀವಿ, ಅದು ಎಷ್ಟು ಮಕ್ಕಳಲ್ಲಿ ಮುಖ್ಯ ಆಗುತ್ತೆ ಆ್ಯಂಡ್ ಮುಖ್ಯವಾಗೋದ್ರ ಜೊತೆಗೆ ಮಕ್ಕಳ ಬೆಳವಣಿಗೆಗೆ ಅದು ಎಷ್ಟು ಪೂರಕವಾಗಿದೆ ಅನ್ನೋದನ್ನು ನಾನು ಈ ಒಂದು ಪ್ರೆಸ್ ಮೂಲಕ ಮಕ್ಕಳ ಅಥವಾ ಪೇರೆಂಟ್ಸ್ಗೆ ತಿಳಿಸಪಡಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಳೆದ 20 ವರ್ಷದಿಂದ ನಾನು ಅರ್ಲಿ ಚೈಲ್ಡ್ ಎಜುಕೇಷನ್ ಸ್ಪೆಷಲಿಸ್ಟ್ ಆಗಿ ಪೂರ್ವ ಪ್ರಾಥಮಿಕ ಶಾಲೆಗಳಲ್ಲಿ ವರ್ಕ್ ಮಾಡ್ತಾ ಬರ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಶಾಲೆಗಳಲ್ಲಿ ನಾನು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ಇವತ್ತು ಚನ್ನರಾಯಪಟ್ಟಣದಲ್ಲಿ ಈ ಒಂದು ಪೂರ್ವ ಪ್ರಾಥಮಿಕ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಪ್ರೆಸ್ಸನ್ನು ನಾವು ನಿಮ್ಮ ಒಂದು ತಿಳುವಳಿಕೆ ಮಾಡಲಿಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಗೊತ್ತಿದೆ, ಪೂರ್ವ ಪ್ರಾಥಮಿಕ ನಾವೇನು ಹೊಸಬ್ರೇ ಅಲ್ಲ. ಕರ್ನಾಟಕದಲ್ಲಿ, ನಮ್ಮ ಭಾರತ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬಾಲವಾಡಿ, ಅಂಗನವಾಡಿ ಮೂಲಕ 3 ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಅದು ಖಿನ್ನತೆ ಕಾಣಿಸ್ತಾ ಇದೆ. ಒಂದನೇ ತರಗತಿಗೆ ತಯಾರಾಗೋದಕ್ಕೆ ಮುಂಚೆ ಮಕ್ಕಳನ್ನು ನಾವು ಪೂರ್ವ ಸಿದ್ಧತೆಯನ್ನು ಮಾಡಬೇಕಾಗತ್ತೆ. ಪೂರ್ವ ಸಿದ್ಧತೆ ಹೇಗೆ ಮಾಡ್ತೀವಿ ಅಂತಂದರೆ, ನಾವು ನೀವು ಎಲ್ಲ ಕಲ್ತಿರೋದು ಬೈಹಾರ್ಟ್ ಮಾಡಿ ಕಂಠಪಾಠ ಮಾಡಿಕೊಂಡು ನಾವು ಕಲಿತಾ ಇದ್ವಿ. ಇವತ್ತು ನಾವು ಯಾವುದಾದರೂ ಅಕ್ಷರನ ಹೇಳ್ಬೇಕಾದ್ರೆ ಪದಗಳನ್ನು ಕಷ್ಟಪಡ್ತಾ ಇದ್ದೀವಿ. ಯಾಕೆ ಅಂತಂದರೆ ನಾವು ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಕಲ್ತಿಲ್ಲ. ಆ್ಯಕ್ಚುಲಿ ಇದು ಯಾವುದು ಹೊಸ ಪದ್ಧತಿ ಅಲ್ಲ. ಹಳೆ ಕಾಲದಲ್ಲಿ ನಮ್ಮ ತಂದೆ ತಾಯಿ, ಅಜ್ಜಿ ತಾತ ಮಣ್ಣಲ್ಲಿ ಬರಿತಾ ಇದ್ರು ಮತ್ತು ಕತೆಗಳ ಮೂಲಕ ನಮ್ಗೆ ಹೇಳ್ತಾ ಇದ್ರು. ಇವತ್ತೇನಾದರೂ ಹಿಂದೂ ಸಂಪ್ರದಾಯ ಅಥವಾ ನಾವು ಏನಾದರೂ ಸಾಕ್ಷರತೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ, ಇದೆಲ್ಲ ಹಿಂದೆ ಮಾಡಿದ್ದನ್ನೇ. ಆದರೆ ಮಧ್ಯದಲ್ಲಿ ಇದು ಬಿಟ್ಟು ಹೋಗಿತ್ತು. ಈಗ ಮತ್ತೆ ಅರ್ಲಿ ಚೈಲ್ಡ್ ಎಜುಕೇಷನ್ ಅನ್ನೋದು ಪುನರ್ಚೇತನ ಆಗಬೇಕು. ಮಕ್ಕಳಿಗೆ ಈ ಒಂದು ಶಿಕ್ಷಣವನ್ನು ಸ್ವಕಲಿಕಾ ಪದ್ಧತಿಗೆ, ಚಟುವಟಿಕೆ ಆಧಾರಿತ ಕಲಿಕೆ ಹಾಗೂ ಕಮ್ಯುನಿಕೇಷನ್, ಸಂವಹನ ಕ್ರಿಯೆ, ಈ ರೀತಿ ಮಕ್ಕಳನ್ನು ಬೆಳೆಸೋದ್ರಿಂದ ಪ್ರತಿಯೊಂದು ಮಗುವುದು ದೇಶಕ್ಕೆ ಒಂದು ಅತ್ಯುತ್ತಮ ಪ್ರಜೆ ಆಗುತ್ತೆ. ಆ ದೇಶಕ್ಕಾಗೋ ಮೊದಲು ತನ್ನ ಮನೆಗೆ, ತನ್ನ ಊರಿಗೆ ಆಗುತ್ತೆ ಅನ್ನೋದು ನಾವು ನಂಬಿದ್ದೀವಿ. ಈಗ ಈ ಒಂದು ಸಂಸ್ಥೆ ಆಲ್ರೆಡಿ ನಾನು ಆಗಲೇ ಹೇಳಿದಂತೆ ಅಂಗನವಾಡಿ ಹಾಗೂ ಬಾಲ್ವಾಡಿ ಮೂಲಕ, ಇದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ NCERT ಅವರು ಮಾಡಿದ್ದಾರೆ. ECES, Early Child Education Care and Education ಕೂಡ ಇದೆ. ಇವರ ಗೈಡ್ಲೈನ್ಸ್ ಮೂಲಕನೇ ನಾವು ಕೂಡ ಈ ಒಂದು ಚಟುವಟಿಕೆ ಆಧಾರಿತ ಮತ್ತು ಮೆದುಳಿನ ಬೆಳವಣಿಗೆ ಹಾಗೂ ಸಂವಹನಗಳ ಮೂಲಕ ಒಂದು ಕೆಲಸವನ್ನು ಮಾಡ್ತಾ ಒಂದು ಲಾಸ್ಟ್ ಸಾಕಷ್ಟು ರಿಸರ್ಚ್ ಮಾಡಿ ನಾವು ಕೂಡ ಒಂದು ಪಠ್ಯಕ್ರಮವನ್ನು ರಚಿಸಿದ್ದೀವಿ. ಸಾಕಷ್ಟು ಈ ಒಂದು ಪ್ರಯತ್ನದಲ್ಲಿ ನಮಗೆ ಒಳ್ಳೆಯ ಒಂದು ಪ್ರತಿಕ್ರಿಯೆ ಕರ್ನಾಟಕ ರಾಜ್ಯದಲ್ಲಿ ದೊರೆತಿದೆ. ಈಗ ನಾವು ಬರೀ ಕರ್ನಾಟಕ ರಾಜ್ಯದಲ್ಲಿದ್ದೀವಿ. ಈಗ ಆಲ್ರೆಡಿ 300ಕ್ಕೂ ಶಾಲೆಗಳು ಹಾಗೂ 36,000 ಮಕ್ಕಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಪಠ್ಯಕ್ರಮದ ಮೂಲಕ ಶಿಕ್ಷಕರಿಗೆ ಸಹಾಯ ಮಾಡುತ್ತಾ ತರಬೇತಿಗಳ ಮೂಲಕ ಇದು ಎಲ್ಲ ಕಡೆ ಹರಡಿದೆ. ಅದೇ ರೀತಿ ನಮ್ಮ ಚನ್ನರಾಯಪಟ್ಟಣದಲ್ಲೂ ಕೂಡ ನಾವು ರಿಸರ್ಚ್ ಸೆಂಟರ್ ಆಗಿ ಒಂದು ಪೂರ್ವ ಪ್ರಾಥಮಿಕ ಶಾಲೆ ಬಾಗೂರು ರಸ್ತೆಯಲ್ಲಿ ನಾವು ನಿರ್ಮಾಣ ಮಾಡಿದ್ದು ಹೋದ ವರ್ಷ. ಅಲ್ಲಿ ಈಗ ಆಲ್ರೆಡಿ 45 ಮಕ್ಕಳು ಹೋದ ವರ್ಷ ಇದ್ದರು. ಈ ವರ್ಷ ಆಲ್ರೆಡಿ ನಾವು 80ಕ್ಕೂ ಹೆಚ್ಚು ಮಕ್ಕಳನ್ನು ನಾವು ರೀಚ್ ಮಾಡ್ತಾ ಇದ್ದೀವಿ. ನಮಗೆ ಆ ಚನ್ನರಾಯಪಟ್ಟಣದಲ್ಲಿ ನಾವು ಏನದು ಪೂರ್ವ ಪ್ರಾಥಮಿಕದ ಬಗ್ಗೆ, ಎಜುಕೇಷನ್ ಬಗ್ಗೆ ಒಂದು ಅರಿವು ಮೂಡಿಸೋದ್ರಲ್ಲಿ ನಿಧಾನವಾಗಿ ಮೊದಲ ಹೆಜ್ಜೆಯನ್ನು ನಾವು ಇಟ್ಟಿದ್ದೀವಿ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಆದರೆ ಇನ್ನಷ್ಟು ಹೆಚ್ಚು ಹೆಚ್ಚು ಜನಗಳಿಗೆ ಪೂರ್ವ ಪ್ರಾಥಮಿಕ, ಯಾಕಂದರೆ ನಾವು ಒಬ್ಬರೇ ಇಲ್ಲ, ಪ್ರತಿಯೊಬ್ಬರೂ ಪೂರ್ವ ಪ್ರಾಥಮಿಕ ಶಾಲೆಯ ಬಗ್ಗೆ ಈಗ ಪ್ರಯತ್ನ ಪಡ್ತಾ ಇದ್ದಾರೆ. ಪೋಷಕರಲ್ಲಿ ಏನು ಹೇಳ್ತೀನಿ ಅಂತಂದರೆ, ಒಳ್ಳೆಯ ಅಡಿಪಾಯ ಉತ್ತಮ ಕಟ್ಟಡದ ಬೆಳವಣಿಗೆಗೆ ಇದ್ದಂಗೆ ಒಳ್ಳೆಯ ಮಕ್ಕಳ ಎಜುಕೇಷನ್ನು ನಾಳೆ ಅವ್ರಿಗೆ ಒಂದು ಭವ್ಯ ಭವಿಷ್ಯನ ರೂಪಿಸುವಲ್ಲಿ ಯಶಸ್ಸಾಗುತ್ತೆ. ಹಾಗಾಗಿ ಈ ಒಂದು ಮೂಲಕ ನಾನು ಒಬ್ಬಳಿಗೆ ಹೇಳ್ಬೋದು, ಆದರೆ 100 ಜನಕ್ಕೆ ಹೇಳಬೇಕು ಅಂದರೆ ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಅರಿವು ಮೂಡಿಸುವಲ್ಲಿ ಇದು ಮಾಡ್ತಾಯಿದ್ದೀನಿ. ಸಾಕಷ್ಟು ಸರ್ಕಾರದಿಂದನೂ ಬಾಲ್ವಾಡಿ, ಅಂಗನವಾಡಿ, ಆಮೇಲೆ ರಾಜ್ಯದಲ್ಲಿ ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳಿದೆ. ಅದೇ ರೀತಿ ಎಷ್ಟೋ ಖಾಸಗಿ ಸಂಸ್ಥೆಗಳು ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ಮಾಡಿದ್ದಾರೆ. ಮಕ್ಕಳಿಗೆ ಕಲಿಸುವುದು ಮುಖ್ಯ, ಆದರೆ ಎಲ್ಲರೂ ಕಲಿಸ್ತಾರೆ, ಹೇಗೆ ಕಲಿಸ್ತೀವಿ ಅನ್ನೋದು ಇಂಪಾರ್ಟೆಂಟು. ಶಾಶ್ವತ ಕಲಿಕೆ, ಕಂಠಪಾಠ ಇಲ್ದಲೇ ನಾವು ಅವರಲ್ಲಿ ಚಟುವಟಿಕೆ ಆಧಾರಿತ ಮೂಲವಾಗಿ ನಾವು ಕಲಿಸೋದ್ರಲ್ಲಿ ಯಶಸ್ಸನ್ನು ಕಾಣ್ತಾರೆ ಮಕ್ಕಳು. ನಾವು ಮುಂದಿನ ಭಾರತದಕ್ಕೆ ಭವ್ಯ ಭವಿಷ್ಯದ ಮಕ್ಕಳನ್ನು ನಾವು ಕೊಡ್ಬೋದು, ಸ್ವತಂತ್ರವಾಗಿ ಅವರು ನಿರಂತರವಾಗಿ ಕಲಿಬೋದು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಪ್ರಾಥಮಿಕ ಶಿಕ್ಷಣ ಕಲಿಕೆಯನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಮ್ಮ ಸಂಸ್ಥೆಯಿಂದಲೂ ಕೂಡ ಸುಮಾರು ಇದ್ದಾರೆ. ಇವತ್ತು ನಾವು ಇಲ್ಲಿ ಮೂರು ಜನ ಮಾತ್ರ ಕಾಣಿಸ್ತಾ ಇದ್ದೀವಿ. ನಮ್ಮಲ್ಲಿ 25ಕ್ಕೂ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಮೂಲತಃ ಬೆಂಗಳೂರು ಬನಶಂಕರಿಯಲ್ಲಿ ನಮ್ಮ ಸಂಸ್ಥೆ ಇದೆ. ನಾವು ಕರ್ನಾಟಕದಲ್ಲಿ ನೀವು ಇಲ್ಲಿ ಪಕ್ಕ ಹಾಸನ, ಹೊಳೆನರಸೀಪುರ, ಮಂಡ್ಯ, ಮೈಸೂರು, ಹೀಗೆ ಹತ್ತು ಹಲವಾರು ಎಲ್ಲ ಡಿಸ್ಟ್ರಿಕ್ಟಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಕೊಟ್ಟಿದ್ದೀವಿ. ಬಟ್ ಮೊಟ್ಟ ಮೊದಲ ಶಾಲೆ ನಾವು ಚನ್ನರಾಯಪಟ್ಟಣದಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಮ ಹೆಮ್ಮೆಯ ವಿಷಯ. ಆ್ಯಂಡ್ ಚನ್ನಪಟ್ಟಣದಲ್ಲಿ ನಮಗೆ ಒಳ್ಳೆಯ ಪ್ರತಿಕ್ರಿಯೆಯೂ ಕೂಡ ಸಿಕ್ಕಿದೆ ಅನ್ನೋದು ನಮಗೆ ಖುಷಿ ಆಗುತ್ತೆ. ಬಟ್ ಎಲ್ಲರೂ ಎಷ್ಟು ಬರೆಸ್ತೀರಾ ಅಂತ ಕೇಳ್ತಾರೆ. ಆ ಬರವಣಿಗೆ ಅಲ್ಲ, ಬರವಣಿಗೆಗಿಂತ ಜಾಸ್ತಿ ಜ್ಞಾನಾರ್ಜನೆ ಆಗಬೇಕು ಮಕ್ಕಳಲ್ಲಿ. ಈ ವಯಸ್ಸಲ್ಲಿ ಏನು ಕೊಟ್ಟರು ಕಲಿತಾರೆ, ಏನು ಹೇಳಿದ್ರು ಕಲಿತಾರೆ. ಇದು ಬೆಳವಣಿಗೆಯ ಹಂತ. ಈ ಹಂತದಲ್ಲಿ ನಾವು ಬರೀ ಎಜುಕೇಷನ್ ಅಲ್ಲದೆ ಗುಣಾತ್ಮಕ ಚಟುವಟಿಕೆಯನ್ನು ಕಲಿಸ್ಬೇಕು. ತಂದೆ ತಾಯಿ ಪ್ರೀತಿ, ಎಮೋಷನಲ್ ಸ್ಕಿಲ್ ಅಂತ ಹೇಳ್ತೀವಿ, ಭಾವನಾತ್ಮಕ ಸಂಬಂಧವನ್ನು ಬೆಳೆಸಬೇಕು. ಅದೇ ರೀತಿ ಕ್ರಿಯಾತ್ಮಕತೆ ಇರಬೇಕು ಮತ್ತು ಕಲ್ಚರು. ನಮ್ಮ ಶಾಲೆಯಲ್ಲಿ ನಾವು ಆ ಕಲ್ಚರ್ನು ಕೂಡ ಹೇಳ್ತಿದ್ದೀವಿ. ನಮ್ಮ ಮಕ್ಕಳು ಬಸವಣ್ಣ ವಚನರಾಗಿರ್ಬೋದು, ಶ್ಲೋಕಗಳಾಗಿರ್ಬೋದು, ನಮ್ಮ ಮತ್ತು ಹನುಮಾನ್ ಚಾಲೀಸ್ ಹೇಳೋದಾಗಿರ್ಬೋದು, ಎಲ್ಲ ಹಬ್ಬಗಳನ್ನು, ರಾಷ್ಟ್ರೀಯ ಹಬ್ಬಗಳ ಜೊತೆಗೆ ಏನದು ಸಾಂಪ್ರದಾಯಿಕ ಹಬ್ಬಗಳನ್ನು ಕೂಡ ನಾವು ಆಚರಿಸೋದ್ರ ಮೂಲಕ ಮಕ್ಕಳ ಪ್ರತಿಯೊಂದು ಬೆಳವಣಿಗೆ ದೈಹಿಕವಾಗಿ ಹಾಗೂ ಏನದು ಆರ್ಥಿಕವಾಗಿ ಆ್ಯಂಡ್ ಇಂಡಿಪೆಂಡೆಂಟ್ ಲರ್ನರ್ ಅಂತ ಹೇಳ್ತೀವಿ, ಸ್ವತಂತ್ರವಾಗಿ ಕಲಿಯುವಂತಹ ಇದನ್ನು ನಾವು ಒಂದು ಆಶೆಯನ್ನು ಇಟ್ಕೊಂಡು ಮಕ್ಕಳಿಗೆ ಈ ಒಂದು ಏನದು ಅರಿವು ಮೂಡಿಸಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಾನು ಇಷ್ಟನ್ನು ಮಾತಾಡಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.